ವಿದ್ಯೆಯಿಂದ ಮಾತ್ರ ಶೈಕ್ಷಣಿಕ, ಸಾಮಾಜಿಕ ಹಾಗೂ ಆರ್ಥಿಕವಾಗಿ ಸಮುದಾಯ ಸದೃಢರಾಗಲು ಸಾಧ್ಯ ಎಂದು ಮಾಜಿ ಸಹಕಾರ ಸಚಿವ ಹಾಗೂ ಶಾಸಕ ಕೆಎನ್ ರಾಜಣ್ಣ ಹೇಳಿದರು. ಶಿರಾ ತಾಲೂಕು ಕಳ್ಳಂಬೆಳ್ಳ ಹೋಬಳಿ ಮಟ್ಟದ ಹನುಮಂತನಗರ ದೊಡ್ಡಾಲಮರದಲ್ಲಿ ಮದಕರಿ ನಾಯಕ ಪತ್ತಿನ ಸಹಕಾರಿ ಸಂಘದ ಸಹಯೋಗದೊಂದಿಗೆ ನಡೆದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಮಕ್ಕಳಿಗೆ ವಿದ್ಯೆ ಕಲಿಸಿ ಶೈಕ್ಷಣಿಕವಾಗಿ ಬಲ ಹೊಂದುವಂತೆ ಮಾಡುವ ಕರ್ತವ್ಯ ಪೋಷಕರದ್ದು. ಮಕ್ಕಳಲ್ಲಿನ ಪ್ರತಿಭೆಯನ್ನ ಗುರುತಿಸಿ ಪ್ರೋತ್ಸಾಹಿಸಬೇಕು. ವಿದ್ಯೆ ಸೋಮಾರಿಗಳ ಸ್ವತ್ತಲ್ಲ, ಸಾಧಕರ ಸ್ವತ್ತು. ಇತ್ತೀಚಿನ ದಿನಮಾನಗಳಲ್ಲಿ ಜನಸಂಖ್ಯಾ ಸ್ಫೋಟ ಅತಿಯಾಗುತ್ತಿದ್ದು, ಉಳುಮೆ ಮಾಡುವ ಭೂಮಿಯ ವಿಸ್ತೀರ್ಣ ಕ್ಷೀಣಿಸುತ್ತಿದೆ. ಭೂಮಿ ನಂಬಿ ಬದುಕು ಸಾಗಿಸಲು ಸಾಧ್ಯವಿಲ್ಲದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ವಿದ್ಯೆಯಿಂದ ಮಾತ್ರ ಬದುಕು ಕಟ್ಟಿಕೊಳ್ಳಲು ಸಾಧ್ಯ ಎಂದರು. ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಮಹರ್ಷಿ ವಾಲ್ಮೀಕಿ ಅವರ ಜನನ ಆಗದಿದ್ದರೆ ಈ ದೇಶದಲ್ಲಿ ರಾಮಾಯಣ ಯಾರಿಗೂ ಗೊತ್ತಿರುತ್ತಿರಲಿಲ್ಲ. ವಾಲ್ಮೀಕಿ ರಾಮಾಯಣ ಇಲ್ಲದೆ ಹೋಗಿದ್ದಲ್ಲಿ ಸಮಾಜದಲ್ಲಿ ಅಜಾಗರೂಕತೆ, ಅರಾಜಕತೆ ಹೆಚ್ಚಾಗುತ್ತಿತ್ತು. ಈ ದೇಶದ ರಾಜ್ಯದ ಚರಿತ್ರೆಯಲ್ಲಿ ಆಡಳಿತ ಮಾಡಿರುವಂತಹ ಸಮುದಾಯ ಅಂತ ಯಾವುದಾದರೂ ಇದ್ರೆ ಅದು ನಾಯಕ ಪಾಳ್ಯಗಾರರ ಸಮುದಾಯದವರು. ಇದಕ್ಕೆ ಐತಿಹಾಸಿಕ ಶಿರಾದಲ್ಲಿ ಕಸ್ತೂರಿ ರಂಗಪ್ಪ ನಾಯಕರು ಕಟ್ಟಿರುವಂತಹ ಕೋಟೆಯೇ ಸಾಕ್ಷಿ ಎಂದರು. ಇದೇ ಸಂದರ್ಭದಲ್ಲಿ ಬೆಳ್ಳಿ ರಥದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಆಂಜನೇಯ ದೇವಸ್ಥಾನ ಗುಡಿಯಿಂದ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ರಾಜಬೀದಿಯಲ್ಲಿ ಅದ್ದೂರಿ ಮೆರವಣಿಗೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆಪಿ ನಂಜುಂಡಿ, ಜಿಲ್ಲಾ ನಾಯಕ ಸಂಘದ ಅಧ್ಯಕ್ಷ ವಿಎನ್ ಮೂರ್ತಿ ಸೇರಿದಂತೆ ಹಲವಾರು ಮುಖಂಡರು, ವಾಲ್ಮೀಕಿ ಸಮಾಜದ ನೂರಾರು ಬಂಧುಗಳು ಉಪಸ್ಥಿತರಿದ್ದರು.
ಸ್ವಲ್ಪ ಹಿಂದೆ ಹಿಂದೆ ಬರಬೇಕು.
ದಯಮಾಡಿ ಸಮಾಧಾನವಾಗಿರಬೇಕು, ಯಾಕೆಂದ್ರೆ ಪುಷ್ಪಾರ್ಚನೆ ನಡೀತಾ ಇದೆ. ದಯಮಾಡಿ ಎಲ್ಲರೂ ಎಲ್ಲ ಸ್ವಾಮೀಜಿಯವರ ಹಾಗೂ ನಮ್ಮ ರಾಜಣ್ಣ ಸಾಹೇಬ್ರವರ ಎಲ್ಲರೂ ಸಹ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ಹಾಗೂ.
ಸಿದ್ದೇಪುರದಲ್ಲಿ ಇದೇ ವಾಲ್ಮೀಕಿ ಜಯಂತಿಯನ್ನ ಸನ್ಮಾನಿಸಿ ಜಗತ್ ಸಾಹೇಬರನ್ನ ಬರವಣಿಗೆಯನ್ನು ಮಾಡಿಕೊಂಡು ಎಸ್ ಕೆ ಹನುಮಂತರು ಆದಿಯಾಗಿ ಎಲ್ಲರೂ ಕೂಡ ಇಡೀ ರಾಜ್ಯದ ಮುಖಂಡರು ಬರಲಿಕ್ಕೆ ಅನುವು ಮಾಡಿಕೊಂಡಿರ್ತಕ್ಕಂಥ ಏನಾದರೂ ಒಂದು ಕಾರ್ಯನಿರ್ವಹಿಸಿರ್ತಕ್ಕಂಥ ಸಂಸ್ಥೆ ಅಂದರೆ ಅದು ವಾಲ್ಮೀಕಿ ಪತ್ತಿನ ಮದಕರಿ ಪತ್ತಿನ ಸಹಕಾರ ಸಂಘದ ಎಲ್ಲ ಅಧ್ಯಕ್ಷರು ಮತ್ತು ಮಾಜಿ ಅಧ್ಯಕ್ಷರು, ಅಧ್ಯಕ್ಷರು ಮತ್ತು ಡೈರೆಕ್ಟರ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವತ್ತು ನಮಗೆ ಕರ್ನಾಟಕ ರಾಜ್ಯದಲ್ಲಿ ಗುರುತರವಾಗಿರ್ತಕ್ಕಂಥ ಒಂದು ಒಂದು ಸಿದ್ದೇಗೌಡ ಮಠವನ್ನು ಗುರುತಿಸತಕ್ಕಂಥವರು ಕೂಡ ನನ್ನ ಈ ಮದಕರಿ ಪತ್ತಿನ ನಾಯಕ ಸಂಘದ ಅನ್ನ ಬ್ಯಾಂಕಿನೆಲ್ಲ ಡೈರೆಕ್ಟರ್ ಅಧ್ಯಕ್ಷರು ಅಂತಕ್ಕಂಥ ಮಾತನ್ನು ದಿಟ್ಟವಾಗಿ ವೇದಿಕೆಯಲ್ಲಿ ಇಷ್ಟಪಡ್ತೇನೆ. ಹಾಗಾಗಿ ಅವರೆಲ್ಲರಿಗೂ ಕೂಡ ನಾನು ಸಮಾಜ ಪರವಾಗಿ, ಶ್ರೀಮಠದ ಪರವಾಗಿ ಅಭಿನಂದನೆಗಳನ್ನು ವ್ಯಕ್ತಪಡಿಸತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಕಳ್ಳಂಬೆಳ್ಳ ಹೋಬಳಿಯ ದೊಡ್ಡಾಲಮರದ ಎಲ್ಲ ಸಮಾಜದ ಜನರು, ಇತರೆ ಸಮಾಜದ ಜನರು ಕೂಡ ಭಾಗವಹಿಸಿದಷ್ಟಲ್ಲದೆ ಈ ಕಾರ್ಯಕ್ರಮದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಗುರುತರವಾಗಿರ್ತಕ್ಕಂಥ ದೇಣಿಗೆಗಳನ್ನು ನೀಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆ ಸಮರ್ಪಣೆ ಮಾಡಿ, ಏನೇ ಮಾಡಿದರೂ ಒಂದು ಒಳ್ಳೆಯ ಕಾರ್ಯಕ್ರಮ.
ಸಹಿಸದೆ ಅಧರ್ಮವ ಉಳಿಸದೆ ದುಷ್ಟ ಒಬ್ಬೊಬ್ಬರ ನರನಾಡಿ ನಡುಗಿಸುತ್ತ ಸುರಪುರದ ವೆಂಕಟಪ್ಪ ನಾಯಕ ಕೋಟಿ ಕಂಠ ಕೂಗಲಿ ಜೈ ಜೈ ವಾಲ್ಮೀಕಿ ವಾಲ್ಮೀಕಿ ಕೋಟಿ ಕಂಠ ಕೂಗಲಿ ಜೈ ಜೈ ವಾಲ್ಮೀಕಿ.
ಆಚರಣೆ ಸಂದರ್ಭದಲ್ಲಿ ಈಗಾಗಲೇ ಸನ್ಮಾನ್ಯ ಮೂರ್ತಿ ವಿ ಎನ್ ಮೂರ್ತಿರವರು ಮತ್ತು ಎಚ್ ಸಿ ಹನುಮಂತಯ್ಯನವರು ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ವಾಲ್ಮೀಕಿ ಜಯಂತಿ ಆಚರಣೆ ಸಮುದಾಯದ ಸಂಘಟನೆ, ಹಾಗೆಯೇ ಮಹರ್ಷಿ ವಾಲ್ಮೀಕಿಯವರ ಆದರ್ಶಗಳನ್ನು ನಾವು ಹೊಸ ಪೀಳಿಗೆಗೆ ಮನದಟ್ಟು ಮಾಡ್ತಕ್ಕಂಥದ್ದನ್ನು ನಾವು ಪ್ರಯತ್ನ ಮಾಡಬೇಕು. ಮಹರ್ಷಿ ವಾಲ್ಮೀಕಿ ವಾಲ್ಮೀಕಿ ಸಮುದಾಯದ ನಾವೆಲ್ಲ ಅವರ ವಂಶಜರಾಗಿ ಅವರ ಆದರ್ಶಗಳಿಗೆ ವಿರುದ್ಧವಾಗಿ ನಡೆದ್ರೆ ನಾವು ಅವರ ವಂಶಜರು ಅಂತ ಹೇಳ್ಕೊಳ್ತಕ್ಕಂಥ ನೈತಿಕ ಹಕ್ಕು ನಮಗಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ.
ಈ ಹಿನ್ನೆಲೆಯಲ್ಲಿ ಸುಮಾರು ಇಪ್ಪತ್ತ ನಾಲ್ಕು ಸಾವಿರ ಸಂಸ್ಕೃತ ಶ್ಲೋಕಗಳನ್ನು ರಚಿಸಿದಂತಹ ಮಹಾನ್ ಮೇಧಾವಿ ಮಹರ್ಷಿ ವಾಲ್ಮೀಕಿಯವರು. ಅವರ ಒಂದು ತತ್ವ ಸಿದ್ಧಾಂತ ಮತ್ತು ಅವರು ಪ್ರತಿಪಾದನೆ ಮಾಡಿದಂತಹ ರಾಮರಾಜ್ಯದ ಕಲ್ಪನೆ ಏನು ಮಹಾತ್ಮ ಗಾಂಧಿ.
ರಾಜಣ್ಣವರು ಮಾತಾಡಿದ್ದಾರೆ ಮತ್ತು ಎಲ್ಲ ಮ- ಮೂರ್ತಿ ಅವರೆಲ್ಲ ಎಲ್ಲ ಮಾತಾಡಿದ್ದಾರೆ ಅಂತೇಳಿ ನಾನು ಭಾವಿಸ್ತೇನೆ. ಎಲ್ಲರದ್ದು ಆಗಿದೆಲ್ಲ, ಎಲ್ಲ ಎಲ್ಲ ಎಲ್ಲರೂ ಮಾತನಾಡಿದ್ದಾರೆ. ನಾನು ಹೆಚ್ಚಿಗೆ ಮಾತಾಡೋಕ್ಕೆ ಹೋಗೋದಿಲ್ಲ. ಒಂದು ವಾಲ್ಮೀಕಿ ಮಹರ್ಷಿಗಳು ಅಂತೇಳಿ ಹೇಳಿದರೆ ಬಹುಶಃ ವಾಲ್ಮೀಕಿಗಳ ಮಹರ್ಷಿಗಳಿಗೆ ಹುಟ್ಟದಲ್ಲೇ ಇದ್ದಿದ್ದರೆ ಈ ದೇಶದಲ್ಲಿ ರಾಮಾಯಣನೇ ಗೊತ್ತಾಗ್ತಿರ್ಲಿಲ್ಲ. ರ- ಮಹರ್ಷಿಗಳು ರಚಿಸಿದಂಥ ಕಾವ್ಯ ಇದೆಯಲ್ಲ, ಮಹಾಕಾವ್ಯ, ಆ ಕಾವ್ಯ ಅದು ಮೂಲ. ಅದಕ್ಕೆ ಅವರನ್ನ ಆದಿಕವಿ ಅಂತೇಳಿ ಕರೀತಕ್ಕಂಥದ್ದು. ರಾಮಾಯಣವನ್ನ ಅನೇಕ ಜನ, ಅನೇಕ ಅನೇಕರು ಕೂಡ, ಅಂದರೆ ಮೊನ್ನೆ ಮೊನ್ನೆವರೆಗೂ ಕೂಡ ಕುವೆಂಪುರವರು ಕೂಡ ಮ- ರಾಮಾಯಣ ದರ್ಶನವನ್ನ ಮಾಡಿಸ್ತಕ್ಕಂಥ ಕ- ರೀತಿಯಲ್ಲಿ ಆ, ಅವರ ಕೃತಿಗಳ ಮುಖೇನ ಇವತ್ತು ಆ, ಬಿಡುಗಡೆ ಮಾಡಿದ್ದಾರೆ. ಇದು ಆದಿಕವಿ ಮಹರ್ಷಿಗಳು.
ದಯವಿಟ್ಟು ಪೂಜ್ಯರ ಆಶೀರ್ವಾದಕ್ಕೆ ನಾವೆಲ್ಲರೂ ಭಾಗಿಯಾಗಿ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮಕ್ಕೆ ಯಶಸ್ಸು ಕೊಡಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ವಾಯ್ಸು ಕ್ಲಾರಿಟಿ ಬರಲ್ಲ, ಅದಕ್ಕೆ ಹಾಕೋದು. ಏನಾಗುತ್ತೆ ಅಂದ್ರೆ ಮೇನ್ ಸ್ಪೀಚ್.
ಈ ಒಂದು ಕಳ್ಳಂಬೆಳ್ಳ ಹೋಬಳಿ ಮಟ್ಟದ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಕಾರ್ಯಕ್ರಮದ ಅಂಗವಾಗಿ ನಮ್ಮ ಮಾನ್ಯ ನಿಕಟ.